ಫ್ರೆಂಡ್ಸ್, ಇವತ್ತು ನಾನು ಸ್ಕಿನ್ ವೈಟ್ನಿಂಗ್ಗೆ ಅಂತ ಜ್ಯೇಷ್ಠ ಮದ್ದು ಪುಡಿ ಕೇರಳ ಟಿ ಆಯಿಲ್ದು ಒಂದು ಅಪ್ಲಿಕೇಶನ್ ತಂದಿದ್ದೀನಿ. ಇದೇನಂದರೆ ತುಂಬ ಪವರ್ಫುಲ್ ಅಪ್ಲಿಕೇಶನು. ನಿಮಗೆ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಯೂಸ್ ಮಾಡ್ಕೊಳ್ಳಿ, ಅಥವಾ ಪಿಗ್ಮೆಂಟೇಷನ್ ಬಂದು ಕಮ್ಮಿ ಆಗ್ತಿದೆ ಹೇಮಾ ಅನ್ನೋರು ಯೂಸ್ ಮಾಡ್ಬೋದು. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಒಂದು 10 ನಿಮಿಷದಷ್ಟು ವೀಡಿಯೋಲಿ ಶೇರ್ ಮಾಡ್ತೀನಿ, ಯಾವ ರೀತಿ ನಮ್ಮ ಮಂಜಿಷ್ಟನ ಸೋಕ್ ಮಾಡಬೇಕು ಈ ಆಯಿಲಲ್ಲಿ ಅಂತ. ಇದನ್ನು ಸೋಕ್ ಮಾಡಿಬಿಟ್ಟು ಮಾತ್ರ ನಮ್ಮ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಮಿನಿಮಮ್ 10 ನಿಮಿಷ ಸೋಕ್ ಮಾಡಲೇಬೇಕು ಆಯಿಲ್ನ. ಅದು ಕಲರ್ ಚೇಂಜ್ ಆಗಬೇಕು. ನೋಡಿ, ಇದು ಯಾವ ಕಲರ್ ಇದೆ ಮಂಜಿಷ್ಟ, ಇದಕ್ಕಿಂತ ಡಾರ್ಕ್ ಕಲರ್ ಬರುತ್ತೆ, ಓಕೆನಾ? ಆ ಡಾರ್ಕ್ ಕಲರ್ ಆಗೋವರೆಗೂ ಒಂದು 10 ನಿಮಿಷ ವೆಯ್ಟ್ ಮಾಡಿ ಅದಕ್ಕೊಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ಇದು ಯಾರ್ಯಾರು ಮಾಡ್ಕೊಳ್ಬೋದು? ಇದನ್ನು ಹಾಕ್ಕೊಂಡ್ರೆ ನಿಮಗೆ ಒಂದೇ ಅಪ್ಲಿಕೇಶನಲ್ಲಿ ನಿಮ್ಮ ಸ್ಕಿನ್ ಗ್ಲೋ ಗೊತ್ತಾಗುತ್ತೆ, ಒಂದೇ ಅಪ್ಲಿಕೇಶನ್. ಸೊ ಇದನ್ನು ನಾನು 3 ದಿನದಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಿದ್ದೀನಿ ನನ್ನ ಸ್ಕಿನ್ ಇದು ತಂದಾಗಿಂದ. ಸೊ ನನ್ನ ಸ್ಕಿನ್ನು ಬ್ರೈಟ್ನಿಂಗ್ ನಿಮಗೆ ಗೊತ್ತಾಗ್ತಿರ್ಬೋದು. ಇದು ಕತ್ತು ಕೈಕಾಲ್ಗೂ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದ್ದೀನಿ ನಾನೊಂದು 3 ದಿನ ಆಯ್ತು ಅಂದರೆ 2 ದಿನದಿಂದ ಕತ್ತು ಮತ್ತು ಬೆನ್ನಿಗೆಲ್ಲ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅತಿ ಅದ್ಭುತವಾಗಿದೆ. ಬಟ್ ಇದಕ್ಕೆ ನೀವು ಪ್ಯಾಚ್ ಟೆಸ್ಟ್ ಮಾಡಿ ಬನ್ನಿ. ಒಂದೇ ಒಂದೇ ಒಂದು ಅಪ್ಲಿಕೇಶನಲ್ಲಿ ಯಾವ ರೀತಿ ಗ್ಲೋಯಿಂಗ್ ಸ್ಕಿನ್ ಪಡಿಬೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ಅಕಸ್ಮಾತ್ ಹೊಸಬ್ರಾಗಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಅಂತ ಕೊಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಲ್ಲ. ಬನ್ನಿ ವಿಡಿಯೋ. ನಾನು ಯಷ್ಟಿ ಮಧು ಕಡಿ ಕೇರಳ ಟಿ ಆಯಿಲ್ ಇದೇ ನಾವು ಫೇಸ್ ಗ್ಲೋಯಿಂಗ್ಗೆ ಯೂಸ್ ಮಾಡೋದು, ಓಕೆನಾ? ಇದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸುಮಾರು 1 ಚಮಚದಷ್ಟು ತಗೊಳ್ತಾ ಇದ್ದೀನಿ, ನಾರ್ಮಲ್ 1 ಟೇಬಲ್ ಸ್ಪೂನ್, ಓಕೆನಾ? ಇದಕ್ಕೆ ನಾನು ಚಿಟಿಕೆಯಿನ ಒಂಚೂರು ಜಾಸ್ತಿ ಅಥವಾ ಚಿಟಿಕೆಯಷ್ಟು ಮಂಜಿಷ್ಟ ತಗೊಳ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಸ್ಕಿನ್ ವೈಟ್ನಿಂಗಿಗೆ ಆಯಿಲ್, ಓಕೆನಾ? ಮಂಜಿಷ್ಟ ತಗೊಳ್ತಾ ಇದ್ದೀನಿ. ಸೊ ಚಿಟಿಕೆಗಿನ ಒಂಚೂರು ಜಾಸ್ತಿ ಇದೆ, ಇದು ಹೇಳ್ತೀನಿ. ಇದನ್ನು 5 ನಿಮಿಷ ರೆಸ್ಟ್ ಮಾಡಬೇಕು. ಈ ಕಡೆ ನಾನು ಸ್ಕಿನ್ ವೈಟ್ನಿಂಗಿಗೋಸ್ಕರ ಒಂದು ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಹೆಸರು ಕಾಳಿಗೆ ಇದಕ್ಕೆ ಒಂದು ಚಮಚ, ಇದಕ್ಕೆ ನೋಡಿ, ಇದಕ್ಕೆ ನೀರು ಹಾಕಿ ಅಥವಾ ರೋಸ್ ವಾಟರ್ ಮಿಕ್ಸ್ ಮಾಡ್ತೀನಿ. ಇದು ರೆಡಿ ಇದೆ, ತೆಳ್ಳಕ್ಕಿಡಬೇಕು. ಇದು ನೋಡಿ, ಇದನ್ನು ಮಿಕ್ಸ್ ಮಾಡಿ ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಇದು ಆಯಿಲ್ ಕಲರ್ ಫುಲ್ಲು ಚೇಂಜ್ ಆಗಬೇಕು, ಬೀಟ್ರೂಟ್ ಕಲರ್ ಬರಬೇಕಿದು, ಓಕೆನಾ? ಫ್ರೆಂಡ್ಸ್, ಈಗ ನಾನು ಯಷ್ಟಿ ಮಧು ಕಡೆಗೆ ನಮ್ಮ ಮಂಜಿಷ್ಟ ಹಾಕಿದೆ. ಒಂದು ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಬಿಟ್ಟಿದ್ದೀನಿ, ಕಲರ್ ಚೇಂಜ್ ಆಗಬೇಕು ಅಂತ. ಯಾಕಂದರೆ ಆ ಮಂಜಿಷ್ಟ ಏನೇನಿದೆಯೋ ಅದು ಹೋಗಿ ಕುತ್ಕೊಳ್ಬೇಕು. ಇದು ಯಾರ್ಯಾರು ಮಾಡ್ಕೊಳ್ಬೋದು? ನಿಮಗೆ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಧಾರಾಳವಾಗಿ ಮಾಡ್ಕೊಳ್ಳಿ. ನೀವು ಸ್ಕಿನ್ ವೈಟ್ನಿಂಗು ನೋಡಿ, ಬೆಳ್ಳಕ್ಕಾಗೋದು ಬೇರೆ, ಸ್ಕಿನ್ನು ಬ್ರೈಟಾಗಿರೋದು ಬೇರೆ, ಓಕೆನಾ? ಕ್ಲಿಯರ್ ಸ್ಕಿನ್ ಇರೋದು ಬೇರೆ. ಎಷ್ಟೋ ಜನ ಬೆಳ್ಳಕ್ಕಿರ್ತಾರೆ, ಬಟ್ ಏನಂತೀವಿ ಇದಿರಲ್ಲ. ಸೊ ಎಷ್ಟೋ ಜನ ಕಪ್ಪಗಿದ್ರೂ ಒಳ್ಳೆ ಕ್ಲಾರಿಟಿ ಆಫ್ ಸ್ಕಿನ್ ಇರುತ್ತೆ. ಸೊ ಒಳ್ಳೆ ಕ್ಲಾರಿಟಿ ಆಫ್ ಸ್ಕಿನ್ ಸಿಗೋದು ನಮಗೆ ಬರೀ ಆ ಅಪ್ಲಿಕೇಶನ್ ಆಫ್ ಆಯಿಲಿಂದಾನೆ. ಏನೋ ಒಂದು ಲೋಷನ್ ಹಾಕಿದ್ವಿ ಬಿಟ್ವಿ ಅದೆಲ್ಲ. ನಾ ಹೇಳ್ದಂಗೆ ಇವಾಗ ಅದು ಬಾಟ್ಲಲ್ಲಿಂದ ಹಿಂದೆ ಏನೇನು ಕೊಟ್ಟಿದ್ದಾರೆ ಅಂತ ನಾನು ನಿಮ್ಮ ಜೊತೆ ಓದಿ ಹೇಳ್ತೀನಿ. ಇದು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಇದು ರೆಸ್ಟ್ ಮಾಡಲಿ, ಓಕೆನಾ? ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಬಟ್ ನೀವು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. 90% ಜನಕ್ಕೆ ಆಯುರ್ವೇದ ಆಗುತ್ತೆ, ಇನ್ನು ಎಲ್ಲೋ 10%, ಇನ್ನೆಲ್ಲೋ ಒಂದು 5% ಇರ್ತಾರೆ, ಓಕೆನಾ? ಚೆನ್ನಾಗಿ ಮಸಾಜ್ ಮಾಡಿ. ಯಾಕೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಮಂಜಿಷ್ಟ ಅಂದರೆ, ಅದು ಸ್ವಲ್ಪ ಫೈನ್ ಗ್ರಾನ್ಯೂಲ್ಸ್ ಥರ ಇರುತ್ತೆ, ಅದೆಲ್ಲ ಚೆನ್ನಾಗಿ ನೆಂದ್ಬಿಟ್ಟು ಅದು ಕ್ಲಾರಿಟಿ ಸೇರ್ಕೊಳ್ಳುತ್ತೆ ಆಯಿಲಲ್ಲಿ, ಓಕೆನಾ? ಮಂಜಿಷ್ಟ ಯೆಟ್ ಅಗೇನ್ ಸ್ಕಿನ್ ವೈಟ್ನಿಂಗ್ಗೆ ಯೂಸ್ ಮಾಡೋದು. ಇದು ಒಂದು 5 ನಿಮಿಷ ಸ್ಕಿನ್ನಲ್ಲಿ ಇರಲಿ, ಹೀಗೆ ಬಿಟ್ಬಿಡಿ. ಆಮೇಲೆ ನಾನು ಇದಕ್ಕೆ ಹೆಸರು ಕಾಳು ಅಂದರೆ ವಿಟಮಿನ್ ಸಿ ಜಾಸ್ತಿ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ. ಸೊ ಅದು ನಮಗೆ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ, ಓಕೆನಾ? ಸೊ ಈಗ ಅದಕ್ಕೆ ಮುಂಚೆ ನಾನು ನಮ್ಮ ಯಷ್ಟಿ ಮಧುಲಿ ಏನೇನು ಪ್ರಾಡಕ್ಟ್ಸ್ ಹಾಕಿದ್ದಾರೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಪ್ರಾಡಕ್ಟ್ ಇದೆ, 7 ಪ್ರಾಡಕ್ಟ್ ಇದೆ. ಅದರಲ್ಲಿ ಕೇರಳಾಟಮ್ ಆಯಿಲ್ ಒಂದಿದೆ, ಮತ್ತು ನಮ್ಮ ಅಶ್ವತ್ಥ ಇದೆ. ಇನ್ನು ಮಿಕ್ಕಿದೆಲ್ಲ ಅವ್ರವ್ರಿಗೆ ಗೊತ್ತಿರುತ್ತೆ ಗಿಡಮೂಲಿಕೆಗಳು ಏನೇನು ಅಂತ. ಸೊ ಇದನ್ನು ಯಾರ್ಯಾರು ಬೈ ಮಾಡೋಂಗಿದ್ರೆ ಇದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ, ಬೈ ಮಾಡಿ, ಓಕೆನಾ? ನಲಪ ಇದು ಜ್ಯೇಷ್ಠ ಮಧು ಕಡಿ ಕೇರಳಟಿ ಆಯಿಲ್, ಫೈನ್. ನೆಕ್ಸ್ಟು ಈಗ ಒಂದು 5 ಮಿನಿಟ್ಸ್ ಆಯಿತು. ಸ್ಕಿನ್ನು ಮೇಲೆ ನಮ್ಮ ಎಣ್ಣೆ ಹಾಕ್ಕೊಂಡು ಈಗ ನಾನು ನೋಡಿ ಎಷ್ಟು ತೆಳ್ಳಗಿದೆ ನನ್ನ ಪ್ಯಾಕು, ನೋಡ್ತಾ ಇದ್ದೀರಲ್ಲ. ಯಾವುದೇ ಕಾರಣಕ್ಕೂ ದಪ್ಪಕ್ಕೆ ಹಾಕಬೇಡಿ, ಸ್ಕಿನ್ ವೈಟ್ನಿಂಗಿಗೆ ಅಂತ ಮಾಡ್ತಾಯಿದ್ದೀವಿ ಅಲ್ವಾ. ಇದು ಚೆನ್ನಾಗಿ ಪೆನಿಟ್ರೇಟ್ ಆಗಲಿ ಸ್ಕಿನ್ ಒಳಗೆ. ಇದು 2ರಿಂದ 3 ಲೇಯರ್ ಹಾಕ್ತೀನಿ. ಇದು ಸ್ವಲ್ಪ ಸೆಮಿ ಡ್ರೈ ಆದಮೇಲೆ ಇನ್ನೊಂದು ಲೇಪ್ನ ಹಾಕ್ಕೊಳ್ತೀನಿ, ಓಕೆನಾ? ಬೇರೆ ನಾವು ಇದೆಲ್ಲ ಮಾಡಿದಾಗ ಪ್ಯಾಕು ಒಂದೇ ಸಲ ಹಾಕ್ಬಿಟ್ಬಿಡ್ತೀವಲ್ವ, ಇದು ಒಂದು 2 ಸಲ ಲೇಪ್ನ ಹಾಕ್ಕೊಳ್ತೀನಿ. ಇದೊಂದು ಸೆಮಿ ಡ್ರೈ ಆದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಲೇಪ್ನ ಹಾಕ್ಕೊಳ್ತೀನಿ ಇದ್ರ ಮೇಲೆ, ಓಕೆನಾ?
ಈಗ ಒಂದು 8 ಮಿನಿಟ್ಸ್ ಮುಂಚೆ ನಾನು ಇನ್ನೊಂದು 2 ಸಲ ಪ್ಯಾಕ್ ಹಾಕಿದ್ದೀನಿ, ಓವರ್ಲ್ಯಾಪಾಗಿ ಪ್ಯಾಕ್ ಹಾಕಿದ್ದೀನಿ. ಅದನ್ನು ಎಡಿಟ್ ಆಗೋಗಿದೆ. ಸೊ ನೀವು ಒಂದು 2ರಿಂದ 3 ಸಲ ಹಾಕ್ಕೊಳ್ಳಿ, ಅಷ್ಟು ತೆಳ್ಳಕ್ಕಿರೋ ಪ್ಯಾಕು. 8 ಮಿನಿಟ್ಸ್ ಆದಮೇಲೆ ವಾಶ್ ಮಾಡ್ತಾ ಇದ್ದೀನಿ ಫೇಸು. ಎಷ್ಟು ಕ್ಲಾರಿಟಿ ಇದೆ ಅಂದರೆ ಇದು ದಿನಾ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಇವತ್ತಿನ ವೀಡಿಯೋ ಇನ್ಸ್ಟೆಂಟ್ ವೈಟ್ನಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watch.